ಹೆಸರಿಗಷ್ಟೇ ಹಾಸ್ಪಿಟಲ್ ಹಬ್ ಹಣೆಪಟ್ಟಿಯನ್ನ ಹೊತ್ತಿರುವಂತದ್ದು ಬಾಗಲಕೋಟೆ ಜಿಲ್ಲೆ. ಈಗ ಆಲ್ರೆಡಿ ವಿಜಯಪುರದಿಂದ ಅದು ಹೊರಬಂದು 25 ವರ್ಷಗಳು ಕಳೆದಿದೆ. ಆದ್ರೆ ಇದುವರೆಗೂ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾಸ್ಪತ್ರೆಯಲ್ಲಿ MRI scanning ಮಾತ್ರ ಇಲ್ಲ. ಈಗಲೂ ಕೂಡ ಅಲ್ಲಿ ಬರುವಂತ ರೋಗಿಗಳು ವಿಜಯಪುರಕ್ಕೆ ಹೋಗ್ಬೇಕಾಗಿದೆ. ಬಡ ರೋಗಿಗಳಿಗೆ ಸಿಗ್ತಾ ಇಲ್ಲ ಸೂಕ್ತ ಚಿಕಿತ್ಸೆ. ಬಾಗಲಕೋಟೆ ಜಿಲ್ಲೆಯ ಪರಿಸ್ಥಿತಿ ಇದು. ಜಿಲ್ಲೆಯಾಗಿ 25 ವರ್ಷಗಳೇ ಕಳೆದೋಗಿದೆ. ಆದ್ರೆ MRI scanning ಮಾತ್ರ ವಿಜಯಪುರಕ್ಕೆ ಅಲ್ದಾಡಬೇಕಾಗಿದೆ. ಇಲ್ಲ ಅಂದ್ರೆ ಖಾಸಗಿ ಆಸ್ಪತ್ರೆಯಲ್ಲಿ ಅಲ್ಲಿ MRI scanning ಅನ್ನ ಮಾಡಿಸ್ಬೇಕಾಗಿದೆ. 7,000 ರಿಂದ 10,000 MRI ಸ್ಕ್ಯಾನಿಂಗಿಗೆ ಬಡ ರೋಗಿಗಳು ಎಲ್ಲಿ ಹೋಗ್ಬೇಕು? ಬಾಗಲಕೋಟೆ ಜಿಲ್ಲಾಸ್ಪತ್ರೆಯಲ್ಲಿ ವ್ಯವಸ್ಥೆಯನ್ನ ಮಾಡಿಕೊಡಿ ಅಂತ ಸಾಕಷ್ಟು ವರ್ಷಗಳಿಂದ ಅಲ್ಲಿನ ಜನ ಕೇಳ್ಕೊಳ್ತಾ ಇದ್ದಾರೆ. ಆದ್ರೆ ಇದುವರೆಗೂ ಸೊಪ್ಪಾಕಿಲ್ಲ ಸರ್ಕಾರ. ಹತ್ತಾರು ಬಾರಿ ಪ್ರಸ್ತಾವನೆ ಸಲ್ಲಿಸಿದ್ರು ಕೂಡ ಪ್ರಯೋಜನ ಇಲ್ಲ. ಉಚಿತ ಸೌಲಭ್ಯ ಸಿಗದೆ ಬಡವರು ಸಂಕಷ್ಟವನ್ನು ಅನುಭವಿಸುವಂತಾಗಿದೆ. ಖಾಸಗಿ ಸೆಂಟರ್ಗಳಲ್ಲಿ 8,000 ರಿಂದ 10,000 ಕೊಡಬೇಕಾಗಿದೆ. 80 ಕಿಲೋಮೀಟರ್ ದೂರದ ವಿಜಯಪುರಕ್ಕೆ ಹೋಗುವಂತ ಸ್ಥಿತಿ ಇದೆ. ಬಾಗಲಕೋಟೆ ಜಿಲ್ಲೆಯಾಗಿಯೂ ಕೂಡ ಇದುವರೆಗೂ MRI scanning ಮಾಡಿಸ್ಲಿಕ್ಕೆ ಆಗಿಲ್ಲ. ಜನಪ್ರತಿನಿಧಿಗಳಿಗೆ ಒತ್ತಡವನ್ನ ತಂದರೂ ಕೂಡ ಆಗ್ತಾ ಇಲ್ಲ ಅಲ್ಲಿನ ಜನಪ್ರತಿನಿಧಿಗಳಿಗೆ ಅನ್ನುವಂತ ಆಕ್ರೋಶ ಕೂಡ ಮನೆ ಮಾಡಿದೆ. ಹೊಸ ಸರ್ಕಾರದಲ್ಲೇ 2 ಬಾರಿ ಪ್ರಸ್ತಾವನೆಯನ್ನ ಸಲ್ಲಿಕೆ ಮಾಡಲಾಗಿದೆ. ಈ ಸರ್ಕಾರ ಬಂದಾದ್ಮೇಲೂ ಕೂಡ ಇತ್ತೀಚೆಗೆ ಬಾಗಲಕೋಟೆಗೆ ಆಗಮಿಸಿದ್ದಂತ ಸಂದರ್ಭದಲ್ಲಿ ಭರವಸೆಯನ್ನ ಕೊಟ್ಟಿದ್ರು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್. ಕೊಟ್ಟ ಭರವಸೆ ಇನ್ನೂ ಈಡೇರಿಸಿಲ್ಲ ಸಚಿವ ದಿನೇಶ್ ಗುಂಡೂರಾವ್ ಅವರು. ಸೊ ಈಗಲಾದ್ರೂ ಅದರ ಬಗ್ಗೆ ಕ್ರಮವನ್ನ ಕೈಗೊಳ್ಳುವಂತ ನಿಟ್ಟಿನಲ್ಲಿ ಆರೋಗ್ಯ ಸಚಿವರು ಮುಂದಾಗ್ತಾರಾ, ಸರ್ಕಾರ ಮುಂದಾಗತ್ತಾ, ಮುಂದಾಗಬೇಕು ಅನ್ನುವಂಥ ನಿರೀಕ್ಷೆಯಲ್ಲಿ ಬಾಗಲಕೋಟೆ ಜನ ಇದ್ದಾರೆ. ಒಂದು ಜಿಲ್ಲೆ ಅಂತ ಬಂದಾಗ ಒಂದು MRI scanning ಇಲ್ಲ ಆ ಜಿಲ್ಲೆಯಲ್ಲಿ ಎಲ್ಲೂನು ಅಂದ್ರೆ ಏನರ್ಥ ಅನ್ನುವಂಥ ಪ್ರಶ್ನೆಗಳೇ ಈಗ ಎದ್ದಿರೋದು.
25 ವರ್ಷ ಕಳೆದರೂ ಸಹ ಬಾಗಲಕೋಟೆಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ MRI scanning ಸೆಂಟರ್ನ ಸೇವೆ ಸರ್ಕಾರ ಲಭಿಸಿಲ್ಲ. ಬಡ ರೋಗಿಗಳಿಗೆ ಈ ಸೇವೆ ಪಡೆಯಲು ಪಕ್ಕದ ವಿಜಯಪುರ ಜಿಲ್ಲೆಗೆ ಸುಮಾರು 200 ಕಿಲೋಮೀಟರನ್ನು ಸಂಚರಿಸಬೇಕಾಗುತ್ತದೆ. ಇಲ್ಲ ಅಂದರೆ ಖಾಸಗಿ ಆಸ್ಪತ್ರೆಯಲ್ಲಿ ಅವರು ಈ ಸೌಲಭ್ಯವನ್ನು ಪಡಿಬೇಕಾದ್ರೆ ಸುಮಾರು 8,000ರಿಂದ 10,000 ರೂಪಾಯಿಗಳನ್ನು ಇದಕ್ಕೆ ಅವರು ವೆಚ್ಚ ಭರಿಸಬೇಕಾಗುತ್ತದೆ. ಸರ್ಕಾರ ಯೋಜನೆಯನ್ನು ಉಚಿತ ಮಾಡಿದರೂ ಸಹ ಸರ್ಕಾರ ಆಸ್ಪತ್ರೆಯಲ್ಲಿ ಈ ಸೌಲಭ್ಯಗಳು ಬಡಜನರಿಗೆ ಸಿಗ್ತಾ ಇಲ್ಲ. ಹಾಗಾಗಿ ಮಾನ್ಯ ಸಚಿವರು ಹಾಗೂ ಸರ್ಕಾರ ಇದರ ಬಗ್ಗೆ ಎಚ್ಚೆತ್ತುಕೊಂಡು ಬಡಜನರಿಗೆ ಅವಶ್ಯಕ ಇರುವ MRI scanning ಸೆಂಟರ್ನ ಶೀಘ್ರವಾಗಿ ಆರಂಭಿಸುವುದು ಅವರನ್ನು ಒತ್ತಾಯಿಸುತ್ತೇನೆ.
ನಾವು MRI ಸ್ಕ್ಯಾನ್ಗೋಸ್ಕರನೂ ನಾವು ಬೇರೆ ಜಿಲ್ಲೆಗೆ ಹೋಗಬೇಕಾಗಿರೋದ್ರಿಂದ ಇಲ್ಲಿನೇ ನಮ್ಮಲ್ಲಿ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿನ ಸುತ್ತಮುತ್ತ ಜಿಲ್ಲೆಯ ಜನಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಪ್ರಸ್ತಾವನೆಯನ್ನು ಕೂಡ ನಾವು ಸಲ್ಲಿಸಿದ್ದೀವಿ. ಸೊ ಅದು ಸರ್ಕಾರದ ಹಂತದಲ್ಲಿದೆ. ಸೊ ಅದು ಒಂದು ಅನುಮತಿ ಬಂದ ತಕ್ಷಣ ಸರ್ಕಾರದ ವತಿಯಿಂದ ನಮ್ಮಲ್ಲಿ ಅದನ್ನು ಅವರು ಗೈಡೆನ್ಸ್ ಯಾವ ಥರ ಕೊಡ್ತಾರೆ ಆ ಪ್ರಕಾರವಾಗಿ ನಮ್ಮಲ್ಲಿ MRI scan ಕೂಡ ಅಳವಡಿಸ್ತಾರೆ. ಅದು ಕೂಡ ಪ್ರಗತಿಯಲ್ಲಿರುತ್ತೆ. ಅದಕ್ಕೆ ಬೇಕಾದಂಥ ಇನ್ಫ್ರಾಸ್ಟ್ರಕ್ಚರ್ ಅಂದರೆ ನಮ್ಮಲ್ಲಿ ರೂಮ್ಗಳನ್ನೆಲ್ಲ ನಾವು ಅದಕ್ಕೆ ಐಡೆಂಟಿಫೈ ಮಾಡ್ಕೊಂಡಿದ್ದೀವಿ. ಸರ್ಕಾರ ಯಾವಾಗ ಅದನ್ನು ಇಂಪ್ಲಿಮೆಂಟ್ ಮಾಡ್ತದೆ ಅವಾಗ ನಾವು ಅದನ್ನು ರೂಮ್ ಇದನ್ನು ರೆಡಿ ಮಾಡಿ ಕೊಟ್ಟು ಬಿಡ್ತೀವಿ.
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬಾಗಲಕೋಟೆಯ ಪ್ರತಿನಿಧಿ ಮಂಜುನಾಥ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜು, ಇಲ್ಲಿ ಗೊತ್ತಾಗ್ತಾ ಇದೆ ಎಷ್ಟರ ಮಟ್ಟಿಗೆ ಅಲ್ಲಿನ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ, ಬೇಜವಾಬ್ದಾರಿ, ಇಚ್ಛಾಶಕ್ತಿ ಕೊರತೆ ಇದೆ ಅನ್ನುವಂಥದ್ದನ್ನ. ಸಾಕಷ್ಟು ಜನ ಸಚಿವರು, ಸರ್ಕಾರಗಳು ಬಂದು ಹೋದ್ರೂ ಕೂಡ ಈ ಒಂದು MRI scanning ಮಾಡಿಸ್ಲಿಕ್ಕಾಗಿಲ್ಲ ಅಂದ್ರೆ ಅವರ ಬದ್ಧತೆ ಬಗ್ಗೆನೂ ಕೂಡ ಪ್ರಶ್ನೆಗಳು ಬರ್ತವೆ. ಈಗ ಆರೋಗ್ಯ ಸಚಿವರು ಭರವಸೆಯನ್ನ ಕೊಟ್ಟೋಗಿದ್ರಲ್ಲ, ಅಟ್ಲೀಸ್ಟ್ ಈಗಲಾದ್ರೂ ಪ್ರೆಷರ್ ಅನ್ನ ಹಾಕಿ ಅದನ್ನ ತರುವಂತ ಕೆಲಸ ಆಗ್ತಾ ಇದೆಯಾ ಹೇಗೆ ಅಂತ?
ಪೃಥ್ವಿರಾಜ್, ಕಳೆದ ಒಂದು 25 ವರ್ಷದಿಂದ ಏನ್ ಬಾಗಲಕೋಟೆ ಜಿಲ್ಲೆ ಹೊಸ ಜಿಲ್ಲೆ ಆಗಿತ್ತು, ಅಂದಿನಿಂದ ಇವತ್ತಿನವರೆಗೂ ಕೂಡ ಬಾಗಲಕೋಟೆ ಜಿಲ್ಲೆಯಲ್ಲಿ ಜಿಲ್ಲಾಸ್ಪತ್ರೆಯಲ್ಲಿ ಒಂದು MRI scanning centre ಇಲ್ಲ ಅನ್ನೋದು ಬಹಳಷ್ಟು ವಿಪರ್ಯಾಸದ ಸಂಗತಿ. ಈ ಬಗ್ಗೆ ಯಾರೂ ಕೂಡ ಧ್ವನಿ ಎತ್ತದೇ ಇರೋದು ಕೂಡ ಅಷ್ಟೇ ಇಲ್ಲಿ ಪ್ರಮುಖ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಾಗಿರ್ಬೋದು, ಘಟಾನುಘಟಿ ನಾಯಕರಿದ್ದಾರೆ, ಸಾಕಷ್ಟು ಬಾರಿ ಶಾಸಕರುಗಳಾಗಿದ್ದಾರೆ, ಈಗಲೂ ಕೂಡ ಆಗಿದ್ದಾರೆ, ಸಚಿವರಿದ್ದಾರೆ. ಇಷ್ಟಾದ್ರೂ ಕೂಡ ಜನರಿಗೆ ಬೇಕಾಗಿರುವಂತಹ ಅತ್ಯಂತ ಅವಶ್ಯಕತೆ ಇರುವಂತಹ ಒಂದು ಸೇವೆ ಇದು. ಅದರಲ್ಲೂ ಕೂಡ ಸರ್ಕಾರದಿಂದ ಜಿಲ್ಲಾಸ್ಪತ್ರೆಯಲ್ಲಿ ಸಿಗುವಂತ ಸೇವೆ ಸುಮಾರು ಖಾಸಗಿಯಾಗಿ ನಾವು ಅದನ್ನು ಮಾಡಿಸ್ಬೇಕಾದ್ರೆ 8,000 ರಿಂದ 10,000 ರೂಪಾಯಿನ ಖರ್ಚು ಮಾಡ್ಬೇಕು. ಅಂತ ಒಂದು ಸೇವೆ ಸರ್ಕಾರಿ ಆಸ್ಪತ್ರೆ ಇಲ್ಲ ಅನ್ನುವಂಥದ್ದು ಇದು ದೊಡ್ಡ ಸಮಸ್ಯೆ ಆಗಿರುವಂತದ್ದು. ಯಾಕಂತಂದ್ರೆ ಇಲ್ಲಿನ ಬಡ ರೋಗಿಗಳು, ಜಿಲ್ಲಾಸ್ಪತ್ರೆಗೆ ಬರುವಂತಹ ಬಡ ರೋಗಿಗಳು ಅವರೇನಾದ್ರೂ MRI scan ಅನ್ನ ವೈದ್ಯರು ರೆಫರ್ ಮಾಡಿದಂತಹ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಅವರು ಒಂದು ಕಾರನ್ನು ಬಾಡಿಗೆ ಮಾಡಿಕೊಂಡು ವಿಜಯಪುರಕ್ಕೆ ಹೋಗ್ಬೇಕು. ಅದು ವಿಜಯಪುರಕ್ಕೆ ಹೋಗಿ ಬರ್ಬೇಕು ಅಂತಂದ್ರೆ 200 ಕಿಲೋಮೀಟರ್ ಕ್ರಮಿಸಬೇಕಾಗತ್ತೆ. ಯಾವುದೇ ರೀತಿಯಾದಂತಹ ಪೇಷಂಟ್ಗಳು MRI scanning ಶಿಫಾರಸು ಅಂತ ಪೇಷಂಟ್ಗಳು ಅಷ್ಟು ದೂರ ಕ್ರಮಿಸುವಂತ ಪರಿಸ್ಥಿತಿ ಇರೋದಿಲ್ಲ.
ಈಗ ದೂರ ಹೋಗ್ಬೇಕಲ್ಲ ಅನ್ನೋ ಕಾರಣಕ್ಕೂ ಅದು ಒಂದ್ ಏನಾದ್ರೂ ದಂಧೆ ಆಗ್ಬಿಟ್ಟಿದ್ಯಾ? ಅಲ್ಲಿನ ಖಾಸಗಿ ಕ್ಲಿನಿಕ್ಗಳಿಗೆ ಏನಾದ್ರೂ ಬರ್ಕೊಡುವಂತ ಕೆಲಸ ಆಗ್ತಾ ಇದೆಯಾ MRI scan ಮಾಡಿಸ್ಕೊಂಬರೋದಕ್ಕೆ?
ಶಿವರಾಜ್, ಇಲ್ಲಿ ಅದು ಮೇಲ್ನೋಟಕ್ಕೆ ಇಲ್ಲಿ ಕಂಡು ಬರ್ತಾ ಇದೆ. ಯಾಕಂತಂದ್ರೆ ಬಾಗಲಕೋಟೆಯನ್ನ ನಾವು ಹಾಸ್ಪಿಟಲ್ ಹಬ್ ಅಂತ ಹೇಳಿ ಕರಿತೀವಿ. ಯಾಕಂದ್ರೆ ನೂರಾರು ಆಸ್ಪತ್ರೆಗಳು ಬಾಗಲಕೋಟೆಯಲ್ಲಿ ಇದಾವೆ, ನಗರದಲ್ಲೇ ಇದಾವೆ. ಸುಮಾರು 200ಕ್ಕೂ ಹೆಚ್ಚು ಹಾಸ್ಪಿಟಲ್ಗಳು, ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳು ತಲೆ ಎತ್ತಿದ್ದಾವೆ. 5 ಖಾಸಗಿಯಾಗಿ MRI scanning ಸೆಂಟರ್ಗಳು ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಅಲ್ಲಿ ಬಡ ರೋಗಿಗಳು ಅಲ್ಲಿ ಹೋಗಿ ದುಡ್ಡು ಕಟ್ಟಿ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳೋದಕ್ಕೆ ಆಗದಂತ ಪರಿಸ್ಥಿತಿಯಲ್ಲಿ ಅನಿವಾರ್ಯವಾಗಿ 2-3 ಸಾವಿರ ಖರ್ಚು ಮಾಡಿ ವಿಜಯಪುರಕ್ಕೆ ಹೋಗ್ಬೇಕಾಗುತ್ತೆ. ಆ ವಿಜಯಪುರಕ್ಕೆ ಹೋಗುವಂತ ಪರಿಸ್ಥಿತಿಯಲ್ಲಿ ಪೇಷಂಟ್ಗಳು ಇರುತ್ತೋ ಇಲ್ವೋ ಅನ್ನೋದು ಕೂಡ ಅಲ್ಲಿ ಅಂದಾಜಿಸಕ್ಕಾಗೋದಿಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಯಾಕೆ ಇಷ್ಟೆಲ್ಲ ಬೇಡಿಕೆಗಳಿದ್ರೂ ಕೂಡ ಈ ಸುಮಾರು 21 ಲಕ್ಷ ಜನಸಂಖ್ಯೆ ಇರುವಂತಹ ಜಿಲ್ಲೆ ಇದು. ಇಂಥ ಒಂದು ದೊಡ್ಡ ಜಿಲ್ಲೆಯಲ್ಲಿ ಒಂದು MRI scanning centre ಮಾಡೋದಕ್ಕೆ ಎಷ್ಟು ಖರ್ಚಾಗತ್ತೆ? ಇಂಥ ಒಂದು ಅನುದಾನವನ್ನು ಕೊಡೋದಕ್ಕೆ ಸರ್ಕಾರದ ಕಡೆಯಿಂದ ಆಗ್ತಾ ಇಲ್ವಾ ಅನ್ನುವಂಥದ್ದು ಇಲ್ಲಿ ಬಹಳಷ್ಟು ಪ್ರಶ್ನೆ ಆಗಿರುವಂತದ್ದು. ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ಶಾಸಕರು, ಸಚಿವರು ಕೂಡ ಈ ಬಗ್ಗೆ ಸಾಕಷ್ಟು ಗಂಭೀರವಾಗಿ ಪರಿಗಣಿಸಿ ಅದನ್ನ ಸರ್ಕಾರದ ಮೇಲೆ ಒತ್ತಡ ತಂದು ಅದನ್ನ ತರಬೇಕಾಗಿತ್ತು. ಆದ್ರೆ ಕೇವಲ ಒಂದು MRI scanning centre ತರದೇ ಇರಕ್ ಆಗದೆ ಇರುವಂತವ್ರು ಇವತ್ತು ಬಹಳ ಬೇರೆ ಬೇರೆ ವಿಚಾರಗಳ ಬಗ್ಗೆ ಮಾತನಾಡ್ತಾರೆ, ಬೇರೆ ಬೇರೆ ಯೋಜನೆಗಳ ಬಗ್ಗೆ ಮಾತನಾಡ್ತಾರೆ. ಇಂಥ ಒಂದು ಸಾಮಾನ್ಯವಾದಂತಹ ಅತ್ಯಂತ ಅವಶ್ಯಕತೆ ಇರುವಂತಹ ಒಂದು ಸೌಲಭ್ಯವನ್ನೇ ಇಲ್ಲಿ ಪಡ್ಕೊಳ್ಳಕ್ ಆಗ್ತಾ ಇಲ್ಲ ಅಂತಂದ್ರೆ
ಇದ್ರಲ್ಲೇ ಗೊತ್ತಾಗ್ತಾ ಇದೆ ಅವ್ರ ಬದ್ಧತೆ ಎಷ್ಟಿದೆ ಅಂತ. ಆಮೇಲೆ ಇಲ್ಲಿ ಸಿದ್ದರಾಮಯ್ಯನವರು ಕೂಡ ಪ್ರತಿನಿಧಿಸಿದಂತ ಒಂದು ಕ್ಷೇತ್ರ ಇದೆ, ಬಾದಾಮಿ ಕ್ಷೇತ್ರ. ಆ ಸಂದರ್ಭದಲ್ಲಿ ಏನಾದ್ರೂ ಈ ರೀತಿಯಾಗಿ ಬೇಡಿಕೆ ಬಂದಿತ್ತ? ಆ ಸಂದರ್ಭದಲ್ಲಿ ಏನಾದ್ರೂ ಭರವಸೆಯನ್ನ ಕೊಟ್ಟಿದ್ರಂತ ಸಿದ್ದರಾಮಯ್ಯನವರು? ಈಗ ಅವರೇ ಮುಖ್ಯಮಂತ್ರಿಗಳಪ್ಪ, ಅಟ್ಲೀಸ್ಟ್ ಒಂದು ಗಿಫ್ಟ್ ಕೊಡ್ಬೋದಲ್ಲ ಅವರ ಜಿಲ್ಲೆಗೆ?
ಪೃಥ್ವಿರಾಜ್, ಇದಕ್ಕೆ ಒಂದು ಉದಾಹರಣೆ ಹೇಳ್ಬೇಕಾಗತ್ತೆ. ಯಾಕಂತಂದ್ರೆ ಸಿದ್ದರಾಮಯ್ಯನವರು ಕಳೆದ ಬಾರಿ 2013ರಿಂದ 18ರಲ್ಲಿ ಮುಖ್ಯಮಂತ್ರಿ ಆಗಿದ್ರಂತ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲೆಗೆ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ಘೋಷಣೆ ಮಾಡಿದ್ರು ಬಜೆಟ್ ನಲ್ಲಿ. ಅದಾದ ಬಳಿಕ ಇವತ್ತಿನವರೆಗೂ ಕೂಡ ಆ ಒಂದು ಬೇಡಿಕೆ ಈಡೇರಿಲ್ಲ. ಮೆಡಿಕಲ್ ಕಾಲೇಜ್ಗಾಗಿ ಇಲ್ಲಿ ಸಾಕಷ್ಟು ಹೋರಾಟಗಳು ನಡೀತವೆ, ಒತ್ತಾಯಗಳಾಗ್ತವೆ, ಜನಪ್ರತಿನಿಧಿಗಳು ಪತ್ರವನ್ನು ಬರೀತಾರೆ. ಆದ್ರೆ ಅಂತ ಒಂದು ಮೆಡಿಕಲ್ ಕಾಲೇಜನ್ನ ಇವತ್ತಿನಗೂ ಕೂಡ ತರಕ್ಕಾಗ್ತಾ ಇಲ್ಲ. ಬದಲಿಗೆ ಇತ್ತೀಚೆಗೇನು ಸಿದ್ದರಾಮಯ್ಯನವರು ಬಾಗಲಕೋಟೆಗೆ ಆಗಮಿಸಿದ್ರು, ಅಂತ ಒಂದು ಸಂದರ್ಭದಲ್ಲಿ ಅಗದಿ ಸ್ಪಷ್ಟವಾಗಿ ಹೇಳಿರುವಂತದ್ದು ಏನಂತಂದ್ರೆ, ಮೆಡಿಕಲ್ ಕಾಲೇಜ್ ನಾನು ಮಾಡ್ಕೊಡ್ತೀನಿ ಅನ್ನೋಂತಹ ಭರವಸೆನ ನಾನು ಕೊಡೋದಿಲ್ಲ, ಯಾಕಂದ್ರೆ ಅದು ಬಹಳಷ್ಟು ಚರ್ಚಿಸಿ ಮುಂದಿನ ಕ್ರಮವನ್ನು ತೆಗೆದುಕೊಳ್ಬೇಕು, ಅದಕ್ಕೆ ನಾನು ಮಾತನ್ನ ಕೊಡೋದಿಲ್ಲ ಅಂತ ಹೇಳಿ, ಅಂದ್ರೆ ಪರೋಕ್ಷವಾಗಿ ಮೆಡಿಕಲ್ ಕಾಲೇಜನ್ನ ಮಾಡೋದಕ್ಕೆ ಆಗಲ್ಲ ಅನ್ನುವಂತಹ ರೀತಿಯಲ್ಲಿ ಭಾಷಣದಲ್ಲೇ ಹೇಳಿದ್ರು. ಇಂತಹ ಒಂದು ಸಂದರ್ಭದಲ್ಲಿ ಅಟ್ಲೀಸ್ಟ್ ಮೆಡಿಕಲ್ ಕಾಲೇಜ್ ಆಗೋದಿಲ್ಲ ಅಂತ ಅನ್ನುವ ಸಂದರ್ಭದಲ್ಲಿ ಜಿಲ್ಲಾಸ್ಪತ್ರೆಗಳಿಗೆ ಬೇಕಾದಂತಹ ರೋಗಿಗಳಿಗೆ ಬೇಕಾಗಿರುವಂತಹ ಅವಶ್ಯಕ ಏನು ಸೌಲಭ್ಯಗಳಿದಾವೆ ಅವನ್ನಾದ್ರೂ ಪಡ್ಕೊಳ್ಳೋದಕ್ಕೆ ಪ್ರಯತ್ನ.
ನೋಡೋಣ, ಈಗ ಸುದ್ದಿ ಬಿತ್ತರಿಸಿದೀವಿ, ಭರವಸೆ ಕೊಡೋದ್ ದೊಡ್ಡದಲ್ಲ, ನುಡಿದಂತೆ ನಡೆದಿದ್ದೇವೆ ಅಂತ ಯಾವಾಗ್ಲೂ ಹೇಳ್ಕೊಳ್ತಾರಲ್ಲ, ಈ ವಿಚಾರದಲ್ಲೂ ಕೂಡ ಹಂಗ್ ನಡಿಬೇಕಾಗಿದೆ. ಆ ಭಾಗದ ಶಾಸಕರುಗಳು, ಸಂಸದರುಗಳು ಎಲ್ಲರೂ ಕೂಡ ಪ್ರೆಷರನ್ನ ಹಾಕಿದ್ರೆ ಎಷ್ಟೊತ್ತು ಇದನ್ನ ಮಾಡಿಸೋದಕ್ಕೆ. ನೋಡೋಣ, ಈ ಸುದ್ದಿ ಬಿತ್ತರ ಆದ್ಮೇಲಾದ್ರೂ ಎಚ್ಚೆತ್ಕೊಳ್ತಾರ ಅಲ್ಲಿನ ಜನಪ್ರತಿನಿಧಿಗಳು ಅನ್ನುವಂಥದ್ದನ್ನ. ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ.